ಈ ದಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಯುವಾಧ್ಯಕ್ಷ ಆದೇಶದ ಮೇರೆಗೆ ನಮ್ಮ ಜಿಲ್ಲೆಯ ಚುನಾವಣೆ, ನಮ್ಮ ಪಕ್ಷದ ಚುನಾವಣೆ ಅಧಿಕಾರಿಗಳಾಗಿದ್ದಂಥ ಮಳವಳ್ಳಿಯ ಮಾಜಿ ಶಾಸಕರಾದ ಅಂದಾನಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಅವರ ಉಪಸ್ಥಿತಿಯಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ತಾಲೂಕು ಪಂಚಾಯತಿ ಸದಸ್ಯರುಗಳು, ಹಾಲಿ ಪುರಸಭೆ ಸದಸ್ಯರುಗಳು, ಪಟ್ಟಣ ಪಂಚಾಯತಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಹಾಲಿ ಮಾಜಿ ಎಲ್ಲರೂ ಸಹ ಸೇರಿಕೊಂಡು ಸರ್ವಾನುಮತದಿಂದ ಶ್ರೀಯುತ ಚನ್ನಪ್ಪರವರನ್ನು ಮುಂದಿನ ಅವಧಿಗೆ ನಮ್ಮ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾಗಿ ಇವತ್ತು ನೇಮಕವನ್ನು ಮಾಡಿರ್ತಾರೆ. ಅದನ್ನು ನಮ್ಮ ಪಕ್ಷದ ವೀಕ್ಷಕರು ಸಹ ಒಪ್ಪಿಕೊಂಡು ಅನುಮೋದನೆ ಮಾಡಿ ಇವತ್ತು ಹೋಗಿದ್ದಾರೆ. ಇದಾದ ಮೇಲೆ ಅಧ್ಯಕ್ಷರು ಬೇರೆ ಇರ್ತಕ್ಕಂಥ ಘಟಕಗಳನ್ನ ಪುನರಚನೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಅವ್ರು ತೆಗೆದುಕೊಳ್ತಾರೆ. ಜೊತೆಗೆ ನಮ್ಮ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ.ಟಿ. ಶ್ರೀನಿವಾಸನವರ ಅನುಭವವನ್ನು ಸಹ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಎಲ್ಲ ರೀತಿಯ ಸಹಕಾರ ಕೊಡ್ತಾರೆ. ಎಪಿಎಂಸಿ ಚುನಾವಣೆ ಅಥವಾ ಯಾವುದೇ ಸಹಕಾರಿ ಚುನಾವಣೆಗಳಲ್ಲಿ ಈ ಸರ್ಕಾರ ಗೆಲುವನ್ನು ಸಾಧಿಸಲಿಕ್ಕೋಸ್ಕರ ಈಗಾಗಲೇ ಯಾವ್ಯಾವ ರೀತಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಆದರೂ ಸಹ PLD ಬ್ಯಾಂಕ್ನಲ್ಲಿ ನಾನು ರಾಜಕಾರಣಕ್ಕೆ ಬಂದಾಗಿಂದಲೂ ಸಹ ಒಂದು ಎರಡು ಗೆದ್ದಿಲ್ಲ, ಒಂದು ಅಥವಾ ಎರಡು ಗೆಲ್ತಾ ಇದ್ದು, ಇವತ್ತು ಶೇಕಡ 50% ಗೆದ್ದಿತ್ತು. ಆದರೆ TAPCMS ಅಲ್ಲಿ ಆಗ್ತಾ ಇರ್ತಕ್ಕಂಥ ಯಾವ್ಯಾವ ವಾಮ ಮಾರ್ಗಗಳೆಲ್ಲ ನಾವು ಗಮನಿಸಿದ್ದೀವಿ. ಆದರೂ ಒಂದು ಪಕ್ಷದ ದೃಷ್ಟಿಯಿಂದ, ಜನರ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಮ್ಮ ಅಭ್ಯರ್ಥಿಗಳು ಕಣದಲ್ಲಿರ್ತಾರೆ. ಆಯ್ಕೆ ಮಾಡ್ತಕ್ಕಂಥದ್ದು ಅಲ್ಲಿನ ಷೇರುದಾರರಿಗೆ, ಸದಸ್ಯರಿಗೆ ಬಿಟ್ಟಿರ್ತಕ್ಕಂಥದ್ದು. ಒಪ್ಕೊಳ್ಳೋ ಪ್ರಶ್ನೆ ಅಲ್ಲ. ನಾವು ಅಭ್ಯರ್ಥಿಗಳನ್ನ ಹಾಕ್ತೀವಿ, 8 ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನ ಹಾಕ್ತೀವಿ. ಆದರೆ ಸರ್ಕಾರ ಯಾವ ರೀತಿ ಕಾನೂನನ್ನು ಮತ್ತು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ರೀತಿ ಅವರು ಸದಸ್ಯರುಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಕಿತ್ತಾಕೋದಂತ ಇರ್ಬೇಕು, ಹಲವಾರು ಕೆಲಸಗಳನ್ನ ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಗೊತ್ತಿದೆ. ಆದರೂ ಸಹ ನಾವು ಅವರಿಗೆ ಸರಿಸಮಾನವಾಗಿ ಫೈಟ್ ಕೊಡ್ತೀವಿ. ಬಹುತೇಕ ಈ ಬಾರಿ ನಾವು ಸಫಲರಾಗ್ತೀವಿ ಅಂತಕ್ಕಂಥದ್ದು ತಿಳಿಸ್ತೀವಿ. ಈ ಸರ್ಕಾರಕ್ಕೆ ಕಣ್ಣು, ಕುರುಡಾಗಿದೆ, ಮದ ಮೇಲೇರಿದೆ, ಭ್ರಷ್ಟಾಚಾರ ಯಥೇಚ್ಛವಾಗಿ ನಡೀತಾ ಇದೆ. ಇನ್ನು 2 ವರ್ಷ ನಡೆಸ್ತಾ ಇದ್ದಾರೆ. ಇನ್ನು ಏನೇನು ತಪ್ಪು ಮಾಡ್ತಾರೆ ಮಾಡಿಬಿಡ್ಲಿ, ಆಮೇಲೆ ಮಾಡ್ಕೊಳ್ಳೋಣ. ಯಾಕೆಂದರೆ ಈ ಸರ್ಕಾರ ವಿರೋಧ ಪಕ್ಷದವರ ಮಾತಿಗೆ ಬೆಂಬಲ ಕೊಡ್ತಕ್ಕಂಥ ಅಥವಾ ಅದನ್ನು ಸರಿಪಡಿಸ್ಕೊಳ್ತಕ್ಕಂಥ ಪ್ರಶ್ನೆ ಹೋಗಲ್ಲ. ನಮ್ದೇನೋ ಸಿಕ್ಕಿದೆ ಅಧಿಕಾರ, ಲೂಟಿ ಹೊಡಿಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಇಡೀ ಕ್ಷೇತ್ರದಲ್ಲಿ ಪ್ರತಿಯೊಂದು ಇಲಾಖೆಗಳಲ್ಲೂ ಯಾವ್ಯಾವ ರೀತಿಯ ಭ್ರಷ್ಟಾಚಾರ ನಡೀತಾ ಇದೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದನ್ನು ಮುಂದಿನ ದಿನಗಳಲ್ಲಿ ತಿರುವಾಗಿ ಪ್ರತಿಭಟಿಸ್ತೀವಿ. ವಿರೋಧ ಪಕ್ಷದ ಕೆಲಸ ಮಾಡ್ತಾ ಇಲ್ಲ ಅಂತ ಅಲ್ಲ, ಸದ್ಯಕ್ಕೆ ಅವ್ರು ಏನೇನು ಮಾಡ್ತಾರೆ ಅವರ, ಯಾಕೆಂದರೆ ನೋಡ್ತಾ ಇದ್ದೀವಿ. ಇವತ್ತು ಧರ್ಮದ ವಿಷಯ ಇರ್ಬೋದು ಅಥವಾ ಸಾರ್ವಜನಿಕ ಕೆಲಸಗಳು ಇರ್ಬೋದು, ಎಲ್ಲ ಕೆಲಸ ಕಾರ್ಯಗಳು ನೋಡ್ತಾ ಇದ್ದೀರಿ. ಮಾನ ಮರ್ಯಾದೆ ಇದ್ದರೆ ಪೂಜೆ ಆಗಿರ್ತಕ್ಕಂಥವ್ರಿಗೆ ಹೋಗಿ ಪೂಜೆ ಮಾಡ್ತಕ್ಕಂಥದ್ದು ಸರಿನಾ ಅಂತಕ್ಕಂಥ ಅವರವರೇ ಅವ್ರ ವಿವೇಚನೆಗೆ ಬಿಡ್ತೀವಿ. ಇವತ್ತು ನಾನು ನೋಡ್ತಾ ಇದ್ದೆ ಎಲ್ಲ ಒಂದು ಕಡೆ ಕುಮಾರಸ್ವಾಮಿಯವರ ಬಗ್ಗೆ ಕೇವಲ MP grant ಮಾತ್ರ ಕೊಡ್ತಾ ಇದ್ದಾರೆ, 30 ಲಕ್ಷ ಕೊಟ್ಟಿದ್ದಾರೆ ಅಂತ ಎಲ್ಲ ನಮ್ಮ ಸಚಿವರು ಹೇಳ್ತಾ ಇದ್ದು ನೋಡಿದೆ. ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿಯವರು ಯಾವ್ಯಾವ ಕ್ಷೇತ್ರಕ್ಕೆ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ಗ್ರಾಂಟ್ ತಂದಿದ್ದಾರೆ, ಯಾವ ರೀತಿ ತರ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಸಹ ನಾವು ಅದನ್ನು ಸಾಧಿಸಿ ತೋರಿಸ್ತೀವಿ. ಮುಂದಿನ ದಿನಗಳು ಗೊತ್ತಾಗ್ತದೆ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, BBMP ಚುನಾವಣೆನ ಈಗಾಗಲೇ ಮಾಡಬೇಕಿತ್ತು. ಈ ಸರ್ಕಾರಕ್ಕೆ ಚುನಾವಣೆ ಮಾಡ್ತಕ್ಕಂಥ ಇಚ್ಛೆ ಇಲ್ಲ. ಈ ರೀತಿ ಆರೋಪ ಮಾಡಿ ಈಗ ಪೇಪರ್ ಬ್ಯಾಲೆಟ್ ತರ್ತೀವಿ ಅಂತ ಹೋಗಿ ಅದನ್ನು ಯಾರ್ದೋ ಕೈಲಿ ಇವರೇ ಕೇಸ್ ಹಾಕಿಸಿ ಸ್ಟೇ ತರಿಸಿ ಚುನಾವಣೆಯನ್ನ ಮುಂದೂಡ್ತಕ್ಕಂಥ ಇದೊಂದು ಯಾವ ಇದೊಂದು ಷಡ್ಯಂತ್ರ ಹೊರತು ಇವರ ಆರೋಪ ಅವ್ರಿಗೂ ಗೊತ್ತು ಸುಳ್ಳು ಅಂತ. ಹಾಗಾದ್ರೆ ಮತಗಳ್ಳತನ ಆಗಿದ್ರೆ ಈ ಸರ್ಕಾರ ಯಾಕೆ ಬರ್ತಾ ಇತ್ತು? ಇವತ್ತು ಮತಗಳ್ಳತನ ಅಂತಂದ್ರೆ ಇವತ್ತು ಮಾಲೂರಿನಲ್ಲಿ ಏನಾಗಿದೆ, ಸ್ವಲ್ಪ ದಿವಸದಲ್ಲಿ ಗಾಂಧಿನಗರದಲ್ಲಿ ಏನಾಗ್ತದೆ, ಅದನ್ನು ಅವ್ರು ಹೇಳ್ಬೇಕಾಗ್ತದೆ. ಎಲ್ಲಿ ಹಂಗಾದ್ರೆ ನಾವು ಹಂಗಾರೆ ನಮ್ಮ ಮತಗಳನ್ನ ಕದ್ದಿದ್ದಾರ, ಸೋತಿದೀವಿ ಇವಾಗ ನಮ್ಮ ಮತ ಕದ್ದಿದ್ದಾರ? ಮತಗಳ್ತನ ಆಗಿದ್ರೆ ಹಂಗಾದ್ರೆ 28ಕ್ಕೆ 28 ಲೋಕಸಭಾ ಅವರೇ ಗೆಲ್ಬೇಕಿತ್ತು, 240ಕ್ಕೆ ಅಧಿಕಾರನೂ ಬೇರೆಯವ್ರು ಹಿಡಿಬೇಕಿತ್ತಲ್ಲ, ಇವ್ರು ಹೆಂಗ್ 136 ಗೆದ್ಬಿಟ್ರೆ? ಹಾಗಾದ್ರೆ ಇದೆಲ್ಲ ಕಪೋಲ ಕಲ್ಪಿತ ಕಥೆಗಳನ್ನ ಕಟ್ಕೊಂಡು ಓಡಾಡ್ತಾ ಇದ್ದಾರೆ.